ನಾನು ಪ್ರಜಾಕೀಯ ಪಕ್ಷದ ಒಂದು ಕೆಲಸಗಾರ ರೈತರು ಅವರು ಕೆಲಸಗಾರ ನಾವು ಕೆಲಸಗಾರ ಇದು ಏನು ಸಕ್ಕರೆ ಕಾರ್ಖಾನೆ ಚುನಾವಣೆ ನಡೀತಾ ಇದೆ ನಿಮ್ಮ ಹೊಲ ನಿಮ್ಮ ಕಬ್ಬು ನಿಮ್ಮ ಫ್ಯಾಕ್ಟ್ರಿ ನಿಮ್ಮ ಅಧಿಕಾರ ನಿಮ್ಮ ಇರಬೇಕು ಈ ಅಧಿಕಾರ ಈಗ ಏನು ಇಪ್ಪತ್ತೆಂಟಕ್ಕೆ ಚುನಾವಣೆ ನಡೆಯುತ್ತೆ ಆ ಚುನಾವಣೆಯಲ್ಲಿ ಅವ್ರದ್ದು ದುಡ್ಡು ತಗೋರಿ ಗಾಡಿಯಾಗ ಬರ್ರಿ ಅವ್ರ ಶನ ಕೊಡ್ರಿ ಯಾಕಂದ್ರೆ ನಮ್ಮ ದುಡ್ಡು ಅವ್ರು ತಗೊಂಡ್ ಮಜಾ ಮಾಡಿದಾರು ಅದೇನು ತಪ್ಪಲ್ಲ ವೋಟ್ ಹಾಕಿಟ್ಟ ಮಾತ್ರ ರೈತಕ್ಕೆ ಹಾಕ್ರಿ ಮಿಸ್ ಮಾಡಿ ವೋಟ್ ಅವ್ರಿಗೆ ಹಾಕಿ ಅವ್ರಿಗೆ ಗೆಳಿಸಿರಂದ್ರ ಇದು ಫ್ಯಾಕ್ಟ್ರಿ ಅವ್ರ ಮನಿಗೆ ಬಳ್ಕೊಂಡು ಕೂಲ್ತಾರು ಯಾಕಂದ್ರೆ ಅವ್ರ ಎಮ್ ಎಲ್ ಸಿ ಆಗಿದ್ದು ಏನಕ್ರಿ ಜನರ ಸೇವಾ ಮಾಡೋಕೆ ಕೆಲಸ ಮಾಡಾಕ ತಾಲೂಕ ಗ್ರಾಮಕ್ಕೆ ಹೋಗ್ತಾ ಇಲ್ಲ ಅವ್ರ ಅದನ್ನ ಕೆಲಸ ಮಾಡೋದು ಬಿಟ್ಟು ಇದ್ದಿದ್ದೆಲ್ಲ ಸರ್ಕಾರ ಜಾಗಗಳು ತಗೊಂಡ್ ಮನಿಗೆ ಹಾಕೊಳ್ಳೋದ ಅವರು ಎರಡು ಫ್ಯಾಕ್ಟ್ರಿ ನೆಟ್ ಅಂತ ಹೇಳ್ರಿ ಈ ಫ್ಯಾಕ್ಟ್ರಿ ಏನ್ ನಡ್ಸಾಕ್ ಬರ್ತಾರೆ ಅವರು ಆ ಫಿಲಿಮ್ ಐಡಲ್ ಫಿಲಿಮ್ ಇಂಡಸ್ಟ್ರಿ ತೆಗೆದಿದ್ದಾರೆ ಬ್ಲಾಕ್ ಮನಿ ಎಲ್ಲ ತುಂಬ ಯೂಸ್ ಮಾಡ್ತಾ ಇದ್ದಾರೆ ಕರ್ನಾಟಕ ದುಡ್ಡ ರೈತರ ದುಡ್ಡು ಎಲ್ಲ ಬಳದ್ ಹಾಕ್ತಾ ಇದ್ದಾರೆ ಅದನ್ನ ಏನ್ ಮಾಡೋರ ಗೋವಾದ ಅಲ್ಲಿ ಎಷ್ಟೊಂದು ವಿಲ್ಲಾಗಳಿದಾವೆ ಬೆಳಗಾವಿ ಹೋಟೆಲ್ ಗಳು ಎಷ್ಟು ಇದಾವೆ ಗುಲ್ಬರ್ಗದಲ್ಲಿ ಮಸಾಲೆ ಫ್ಯಾಕ್ಟರಿ ಇದೆ ಆ ಇಲ್ಲಷ್ಟು ಗೌರ್ಮೆಂಟ್ ಜಾಗಗಳು ಹೊಡಿತಾ ಇದಾರೆ ಎಲ್ಲ ಏನ್ ಮಾಡ್ತಾ ಇದಾರೆ ಎಂಎಲ್ಎ ಬೇಕೋ ಎ ಬೇಕು ಎಂ ಪಿ ಎ ಬೇಕು ಸಿ ಬೇಕು ಮನೆಯಲ್ಲೇ ಬೇಕಾ ಯಾರು ರೈತರಿಗೆ ಬೇಡವಾ ಸೆಕೆಂಡ್ ಲೆವೆಲ್ ಲೀಡರ್ಗೆ ಯಾರು ಸಮಾಜದಲ್ಲಿ ಕೆಲಸ ಮಾಡ್ತಾ ಇದಾರೆ ರೈತರಿಗೆ ನ್ಯಾಯ ಸಿಗಬೇಕು ರೈತರೇ ಮರೆತು ಮಲಗಿದರೆ ಮತ್ತೊಮ್ಮೆ ಸಿಗಲಾರದು ಇದೇ ಸಮಯ ಇದೆ ಇದೇ ಚಾನ್ಸ್ ಇದೆ ರೈತನ್ನು ಆರಿಸ್ತಾರ ಕರ್ತವ್ಯನೂ ನಿಮ್ಮ ಆರಿಸಲಿಲ್ಲ ಅಂದ್ರೆ ರೈತರು ನಿಮಗೆ ನೀವು ಅನ್ಯಾಯ್ಕೊಂಡಾಗತ್ತೆ ಎಲ್ಲರಿಗೂ ನಾನು ಕಾಲಿಗೆ ಬಿದ್ದು ಕೇಳ್ಕೊತಾ ಇದ್ದೀನಿ ರೈತನ ಆರಿಸ್ತಣ್ಣಿ ಇಲ್ಲಾಂದ್ರೆ ಮನೇಲಿ ಕುತ್ಕೊಂಡು ಕಣ್ಣೀರು ಹಾಕ್ತಾರೆ ಇದು ಫ್ಯಾಕ್ಟ್ರಿ ಕಡೆ ಹೋಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛಾ ಪಡ್ತೇವೆ